ಇಪ್ಪತ್ತೇಳನೆಯ ಹೆಜ್ಜೆ ನಿರೀಕ್ಷೆಯ ಹೆಜ್ಜೆ. ಪ್ರಭು ಯೇಸುವನ್ನ ಸಮಾಧಿಯಲ್ಲಿರಿಸಿ ಪುನರುತ್ಥಾನಕ್ಕೆ ನಿರೀಕ್ಷಿಸುತ್ತಾ ಎದುರು ನೋಡುತ್ತಾ ಎಲ್ಲರೂ ಹಿಂದಿರುಗುತ್ತಾರೆ. ಹೌದು ಪ್ರಿಯರೇ, ಕ್ರಿಸ್ತ ಈ ಭೂಮಿಯ ಒಡಲಲ್ಲಿ ಮೂರು ದಿನಗಳವರೆಗೆ ಇದ್ದು ಪುನರುತ್ಥಾನರಾಗಿ ಲೋಕಕ್ಕೆ ನಾನು ಮತ್ತೆ ಸಾವನ್ನ ಜಯಿಸಿ ಜೀವಂತವಾಗಿದ್ದೇನೆ ಎಂಬುದಾಗಿ ತೋರ್ಪಡಿಸಿದರು. ಅದೇ ರೀತಿಯಲ್ಲಿ ನಾವು ಸಹ ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸೋತಾಗ, ನಮ್ಮ ನಂಬಿಕೆಗಳು ಸುಳ್ಳಾದಾಗ ದೇವರ ಮೇಲೆ ನಂಬಿಕೆ ಇರಿಸಿ ನಿರೀಕ್ಷೆಯನ್ನ ಪಡುವಂತಹ ವ್ಯಕ್ತಿಗಳು ನಾವಾಗಬೇಕು. ಪಾಸ್ಕ ಮೇಣದ ಬತ್ತಿ ಕತ್ತಲಲ್ಲಿರುವಂಥವರಿಗೆ ಬೆಳಕನ್ನ ನೀಡುತ್ತದೆ. ನಮ್ಮ ಅಂತರಂಗದಲ್ಲಿರುವಂತಹ ಆ ಕತ್ತಲನ್ನ ಪುನರುತ್ಥಾನಿ ಕ್ರಿಸ್ತ ತೊಲಗಿಸಲಿ, ದೂರ ಮಾಡಲಿ ಎಂಬ ನಿರೀಕ್ಷೆಯಿಂದ ನಾವು ಸಹ ಕಾಯೋಣವೇ.